ಮೊನ್ನೆ ಒಂದು ವಿಚಾರನ ನಾವು ನೋಡಿದೆ ಮೊನ್ನೆ ರಾಘವೇಂದ್ರ ಅವರು ಏನು ಫುಲ್ಲು ದಂಧೆ ನಡೀತಾ ಇದೆ ಅಂಥೇಳಿ ಟ್ರಾನ್ಸ್ಫರ್ಸ್ ನಮ್ಮ ಜಿಲ್ಲೆಯನ್ನು ಸೇರಿಸಿ ಇಡೀ ರಾಜ್ಯದಲ್ಲಿ ಅಂಥೇಳಿ ನಮ್ಮ ಜಿಲ್ಲೆಯ ಉಲ್ಲೇ ಉಲ್ಲೇಖ ಮಾಡಿದ್ದಾರೆ ಮೋಸ್ಟ್ಲಿ ಇವ್ರ ಅಪ್ಪರ್ ಮುಖ್ಯಮಂತ್ರಿಗಳಿದ್ದಾಗ ಅಣ್ಣ ತಮ್ಮ ಇದೇ ಕೆಲಸ ಮಾಡಿದ್ರು ಇರಬೇಕು ಆ ಚಾಳನೆ ನಮಗೂ ಇದೆ ಅಂತಕ್ಕಂಥದ್ದು ಭಾವನೆ ಏನಾದರೂ ಹೇಳೋದಾದರೆ ಸುಮ್ಮನೆ ಸುಮ್ಮನೆ ಭಾಷಣ ಮಾಡೋದಾದರೆ ಅದಕ್ಕೆ ಯಾವುದೇ ಥರದ ಇಲ್ಲದೆ ಯಾವುದೇ ಥರದ ವಿಚಾರಗಳಿಲ್ಲ ಸುಮ್ಮನೆ ಏನೋ ಒಂದು ಹೇಳಬೇಕಲ್ಲ ಒಂದು ಸರ್ಕಾರದ ಮೇಲೆ ಅಂತ ಹೇಳಿದರೆ ಮನೆ ರಾಘವೇಂದ್ರ ನಿಮ್ಮ ಅಪ್ಪ ಅವರು ಯಾಕೆ ಜೈಲಿಗೆ ಅಂತ ಹೇಳಿ ನೀವು ಹೇಳಬೇಕಾಗತ್ತೆ ಯಾಕೆಂದ್ರೆ ನಾನು ಒಬ್ಬ ಉಸ್ತುವಾರಿ ಸಚಿವ ಇದೆ ನನಗೆ ಜವಾಬ್ದಾರಿ ಇರ್ತದೆ ನಾವು ಏನೇ ತೀರ್ಮಾನಗಳನ್ನು ತೊಗೊಂಡ್ರು ಕೂಡ ಇಲ್ಲಿಯ ಜನರಿಗೆ ಸಹಕಾರ ಆಗ್ತಕ್ಕಂಥದ್ದು ಸರ್ಕಾರ ಸರ್ಕಾರ ನಿಮ್ದು ಅಲ್ಲ ರಾಘವೇಂದ್ರ ನೀವು ವಿರೋಧ ಪಕ್ಷದಲ್ಲಿದ್ದೀರಿ ನೀವು ಕುತ್ಕೊಂಡು ಜೋಗಕ್ಕೆ ಹೋದಾಗ ಟೀಕಾ ಟಿಪ್ಪಣಿ ಮಾಡೋದು ಕೂಲಿ ಗ್ಲಾಸ್ ಅಂತ ಜೋಗಕ್ಕೆ ನೀವು ನಿಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ ಮಧು ಬಂಗಾರಪ್ಪನೂ ನಮ್ಮ ಅಪ್ಪನ ಮನೆಯಿಂದ ತಂದಿಲ್ಲ ಇದನ್ನು ತುತ್ಕೊಂಡು ಯಾವನೂ ಟೀಕಾ ಟಿಪ್ಪಣಿ ಮಾಡ್ತಕ್ಕಂಥದ್ದಲ್ಲ ಬಂಗಾರಪ್ಪ ಜರು ಯಾವಾಗಲೂ ಕನಸು ಕಟ್ಟಿದ್ರು ಇವ್ರ ಹಣ ಇವ್ರ ಮನೆಯಿಂದ ತಂದಿಲ್ಲ ಈಗ ಸಿಗಂದು ಬ್ರಿಡ್ ಜಾಪ ಎಷ್ಟು ವರ್ಷದಿಂದ ಈಗ ಫಿನಿಶ್ ಆದ ತಕ್ಷಣ ಇಲ್ಲ ನಾನು ಮಾಡಿಸಿದ್ದು ನಾನು ಮಾಡಿಸಿದ್ದು ಯಾಕೆ ನೀನೇ ಮಾಡ್ಸಿರೋದು ಆಯಿತು ನೀವೇ ಸೆಂಟ್ರಲ್ ಗೌರ್ಮೆಂಟಲ್ಲಿ ದುಡ್ಡು ಕೊಟ್ರಿ ನಮ್ಮ ಲೆಕ್ಕ ಕೊಟ್ಟಿದ್ದೀರಾ ಕೇಳಿದ್ದೀರಾ ನೀವು ಯಾರಾದರೂ ಶಿವಮೊಗ್ಗದಿಂದ ಎಷ್ಟು ಟ್ಯಾಕ್ಸ್ ಹೋಗಿದೆ ರಾಜ್ಯ ಸರ್ಕಾರದ ಬೊಕ್ಕಸದ ಮೂಲಕ ನಿಮ್ಮ ಕೇಂದ್ರ ಸರ್ಕಾರಕ್ಕೆ ಎಷ್ಟು ನೀವು ಕೇಳಬೇಕಾಗತ್ತೊಂದು ಯೋಗ್ಯತೆ ಇದೆಯಾ ನಿಮಗೆ ಕೂತ್ಕೊಂಡು ಇಲ್ಲಿ ದಂಧೆ ಮಾಡ್ತಾರೆ ಇದನ್ನ ಏನು ಟ್ರಾನ್ಸ್ಫರ್ ದಂಧೆ ಅವೆಲ್ಲ ನಿಮಗೆ ಕೆಟ್ಟು ಚಾಳಿ ಇರ್ಬೋದು ನೀವೆಲ್ಲ ಮಾಡಿ ಮಾಡಿ ಅಭ್ಯಾಸ ಆಗಿ ನಿಮ್ಮನ್ನು ಹೀನಾಯವಾಗಿ ಇವತ್ತು ಜನರು ಇವತ್ತು ರಾಜ್ಯಮಟ್ಟದಲ್ಲಿ ಸೋಲಿಸಿದ್ದಾರೆ ಸುಮ್ಮನೆ ಕೂತ್ಕೊಂಡು ಒಂದು ಸರ್ಕಾರದ ಸ್ವೇತಾ ಉಪಚಾರಕ್ಕೆ ಬಂದು ಭಾಷಣ ಮಾಡೋದಿದೆಯಲ್ಲ ರಾಘವೇಂದ್ರ ನಿಲ್ಲಿಸಬೇಕಾಗ್ತದೆ ಅದನ್ನು ಮತ್ತೆ ನಾವು ಇನ್ನೂ ಕೆದಕಬೇಕಾಗತ್ತೆ ಯಾರ್ಯಾರು ಜೈಲಿಗೆ ಹೋದ್ರು ಯಾಕೆ ಹೋದ್ರು ಏನೇನು ಕೇಸ್ಗಳಿದ್ದಾವೆ ನಿಮ್ಮ ಮೇಲೆ ನೀವೆಲ್ಲಿಂದ ಎಲ್ಲಿಗೆ ಬಂದ್ರಿ ಮುನ್ಸಿಪಾಲ್ಟಿಯಿಂದ ಎಲ್ಲಿಗೆ ಬಂದ್ರಿ ಅದನ್ನೆಲ್ಲ ವಿಚಾರ ತೆಗಿಬೇಕಾಗತ್ತೆ ಅದಕ್ಕೆ ಹುಷಾರಾಗಿರ್ಬೇಕು ನನ್ನ ಒಂದು ಉಸ್ತುವಾರಿ ಸಚಿವನಾಗಿ ಯಾವುದೇ ಥರದ ನೀವು ಮಾತಾಡಬೇಕಾದರೆ ಒಂದು ವಿಚಾರಗಳನ್ನ ಇಟ್ಕೊಂಡು ಮಾತಾಡಬೇಕು ಈಗಲೂ ಕೂಡ ಮಾಡಿದ್ದಾರೆ ಕೆಲವರಿಗೆ ಆಫೀಸರ್ಸಿಗೆ ಕೇಳಿದ್ದಾರೆ ಅವರು ವಿಚಾರಗಳನ್ನು ಅವ್ರನ್ನೆಲ್ಲ ಪಟ್ಟಿನಿಗಳನ್ನೆಲ್ಲ ಬಿಟ್ಟು ನನ್ನ ಹತ್ರ ಕಳಿಸ್ತಾರೆ ಹೋಗಿ ಹೇಳ್ರಿ ಹಿಂಗೆ ಹಿಂಗೆ ಕೆಲಸ ಮಾಡಿಸ್ರಿ ಅಂಥೇಳಿ ಅದನ್ನೆಲ್ಲ ನಾನು ಬಿಚ್ಚಿಡಬೇಕಾಗತ್ತೆ ನಾನು ಒಂದೇ ಸಾರ್ವಜನಿಕರಿಗೆ ನಮ್ಮ ಜಿಲ್ಲೆಗೆ ನಾಳೆ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ ಮನೆ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನನ್ನ ಕರ್ತವ್ಯ ಏನಿದೆ ನಮ್ಮ ಜಿಲ್ಲೆಯಲ್ಲಿ ಅದನ್ನು ಸಾರ್ವಜನಿಕರಿಗೆ ಸಹಕಾರ ಆಗ್ತಕ್ಕಂಥ ನಿರ್ಧಾರದಲ್ಲಿ ಯಾವುದೇ ಸಂದರ್ಭದಲ್ಲಿ ಏನು ಬೇಕಾದ್ರೂ ತೀರ್ಮಾನ ತಗೊಳ್ತೀನಿ ಸಾರ್ವಜನಿಕರ ಸಹಕಾರಕ್ಕೆ ಮಾತ್ರ ಯಾವ ಪಕ್ಷದ ವಿರುದ್ಧ ಆಗಲಿ ಪರವಾಗಿ ಆಗಲಿ ಯಾವತ್ತೂ ಕೂಡ ನಾವು ಮಾಡಿದವನಲ್ಲ ನಾವು ಮಾಡೋಕ್ಕೂ ಹೋಗೋದಿಲ್ಲ ಇದನ್ನು ನಾನು ರಾಘವೇಂದ್ರ ಅವರಿಗೆ ಹುಷಾರಾಗಿ ಬಂದು ಬಂದಾಗೆಲ್ಲ ಹೇಳೋದು ಒಂದೊಂದು ವಿಚಾರಗಳನ್ನು ಕೇಳೋದು ಬ್ರಿಡ್ಜ್ ಮುಂದೆ ಹೋಗಿ ಇಲ್ಲಿಗೆಲ್ಲ ಅವರು ಅದೊಂದು ಕೆಟ್ಟ ಅಭ್ಯಾಸ ಇದೆ ಅವ್ರ ಅಪ್ಪನ ಮನೆಯಿಂದ ತಂದಂಗೆ ಹೋಗೋದು ಟೇಪ್ ಇವರೇ ಇಟ್ಕೊಳ್ತಾರೆ ಇವರೇ ಕಟ್ ಮಾಡ್ತಾರೆ ಇನ್ನೂ ಅವ್ರಿಗೊಂದು ಕೆಟ್ಟ ಚಾಳಿ ಅವಾಗ ಇನ್ನೂ ಏನಾದ್ರು ಮೋಸ್ಟ್ಲಿ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ನಮ್ಮಅಪ್ಪನದ ಸರ್ಕಾರ ಬಿ ಜೆ ಪಿ ಸರ್ಕಾರ ಅಂತ ಹೇಳಿ ಅಂದ್ಕೊಂಡಿರ್ಬೇಕು ಹುಷಾರಾಗಿರಬೇಕಾಗುತ್ತೆ ನಿಮ್ಮ ಮೇಲೆ ನಾನು ಸ್ವಲ್ಪ ಅಗ್ರೆಸಿವ್ ಆಗಿ ಹೋಗ್ಬೇಕಾಗತ್ತೆ ಅದನ್ನು ನಾನು ಅನಿವಾರ್ಯವಾಗಿ ಯಾಕೆಂದರೆ ಮಾಧ್ಯಮದಲ್ಲಿ ಮೊನ್ನೆ ನೋಡಿದೆ ನಾನು ಯಾರ್ದಾದ್ರು ಬಂದು ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಭಾಳ ಹುಷಾರಾಗಿರ್ಬೇಕು ನಾವೆಲ್ಲ ಘನತೆ ಗೌರವದಿಂದ ನಮ್ಮ ಕೆಲಸಗಳನ್ನು ನಾವು ಮಾಡ್ಕೊಂಡು ಬಂದವರು ರಿಸಲ್ಟ್ಸ್ ಕೊಟ್ಟಿದೀವಿ ನಾವು ನಮ್ಮ ನಮ್ಮ ಇಲಾಖೆಯಲ್ಲಿ ಶರಾವತಿ ಸಂತ್ರಸ್ತದ್ದು ಮಧ್ಯಾಹ್ನ ಒಂದು ಎರಡು ಮೂರು ಸತಿ ಹೇಳಿದಾರ ಅವರು ಒಂದು ದಿವಸ ಹತ್ತು ಹನ್ನೆರಡು ವರ್ಷ ಹದಿಮೂರು ವರ್ಷ ಆಯ್ತು ಇವರಿಂದನೇ ಎಲ್ಲ ಹಾಳು ಮಾಡಿ ಇವರು ಮಾಡಿ ಇವರು ಯಡಿಯೂರಪ್ಪ ಅವರು ಅಧಿಕಾರದಲ್ಲಿದ್ದಾಗಲೇ ಎರಡು ಸಾವಿರದ ಹನ್ನೆರಡರಲ್ಲಿ ಅದು ಯಾವುದೋ ಒಂದು ಕಾನೂನು ತಂದು ಇವತ್ತೆಲ್ಲ ಓಡಾಡ್ತಾ ಇರೋದು ಅದಕ್ಕೆ ಪಾಪ ಕಾಗೋಡು ತಿಮ್ಮಪ್ಪರು ಅವ್ರು ಕೊಟ್ಟಿರೋದನ್ನ ಬೊಮ್ಮಾಯಿಯವ್ರು ಬಂದು ಹಾಳು ಮಾಡಿದ್ರದನ್ನ ಬೊಮ್ಮಾಯಿಯವ್ರು ಹಾಳು ಮಾಡಿದ್ರು ಅದನ್ನು ಇವಾಗ ನಾನು ಕೂತ್ಕೊಂಡು ಅದನ್ನ ಸರಿ ಮಾಡ್ತಾ ಇದ್ದೀನಿ ಸಿದ್ದರಾಮಯ್ಯವ್ರ ಮೊನ್ನೆ ಕೂಡ ಡಿ ಸಿ ಮತ್ತು ಸಿಇಒ ಅವ್ರ ಮೀಟಿಂಗ್ಸಲ್ಲಿ ಎರಡು ದಿವಸ ನಡೀತು ತಮಗೆಲ್ಲ ಗೊತ್ತಿದೆ ಇದನ್ನು ಬಹಳ ಸೀರಿಯಸ್ ಆಗಿ ತಗೊಂಡಿದ್ದಾರೆ ಬರೀ ಇದೊಂದೇ ಅಲ್ಲ ಚಕ್ರ ವರದಿ ಎಲ್ಲೆಲ್ಲಿ ಇಡೀ ರಾಜ್ಯದಲ್ಲಿ ಯಾರು ರೈತರು ಸಹಕಾರವನ್ನು ಮಾಡಿದ್ದಾರೆ ಸರ್ಕಾರಕ್ಕೆ ಅವರಿಗೆ ಸಹಕಾರ ಮಾಡೋದು ನಮ್ಮ ಕರ್ತವ್ಯ ಅಂತಕ್ಕಂಥ ನಿಟ್ಟಿನಲ್ಲಿ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ